ಇದ್ರ ಮೂರ್ ಚಮಚ ಸಕ್ಕರೆ ಹಾಕಿನಿ, ಅದ್ರ ಐದು ಚಮಚ ಹಾಕಿನಿ.
ಹಾ ಸರ. ಹಾ ರೀ.
ಸಿಹಿ ಜಾಸ್ತಿ ಯಾವ್ದು?
ಐದ್ ಚಮಚ ರೀ ಸರ.
ಲೇ ದಾಟ, ಇದ್ರ ಮೂರ್ ಚಮಚ ಸಕ್ಕರೆ ಹಾಕಿನಿ ಅಲ್ಲ, ಬರೀ ಐದು ಚಮಚ ಹಾಕಿನಿ ಸಕ್ಕರೆ. ನಿಮ್ಮ ಅಪ್ಪಗೆ ನನ್ನ ಮಗನ
ಗ್ಲಾಸ್ ನಿಮ್ಮ ಬಿಟ್ಟಿದಳ ಮಗಳ.
ಮಗನ ಇರ್ಲಿದಳ ಇರ್ಲಿದಳೆ ಇರ್ಲಿದಳಲೇ ಇರ್ಲಿದಳ.
ಏ ತಪ್ಪಾತ್ರಿ ಸರ, ಏ ತಪ್ಪಾತ್ರಿ ಸರ, ತಪ್ಪಾತ್ರಿ ಸರ್. ಹಂಗೆ ಎದಕ್ ಮಾಡಕತ್ತಿದ್ರ?
ಕಾಲ್ಸ ಮಾಡಕತ್ತಿಲ್ಲ ಅದ.
ಯಾರ್ ಕಾರ್ಸ ಮಾಡ್ರಿ? ಸ್ವಯಂ ಕಡ್ದೈತಿ ತಿಂಡಿ ಹೆಚ್ಚಾಗಿ ತೂರ್ಸ್ಕೊಳಕತ್ತಿದ್ ನಾನು.
ಅವಲ್ ಬಿಡಿರ್ಲೆ. ಇಲ್ಲಿ ಮೂರ್ ತತ್ತಿ ಇಟ್ಟಿನಿ ಅಣ್ಣ, ತತ್ತಿ ತಕೋಬೇಡ. ಏಯ್ ಏನ್ ಮಾಡಕತ್ತಿ?
ಸರ್ ನೀವು ತತ್ತಿಲ್ರಿ, ತತ್ತಿ
ಹಾ ಏನ್ ಮಾಡಕತ್ತಿ?
ತತ್ತಿಲ್ರಿ ಸರ್, ತತ್ತಿ.
ಹಾ ನಾ ತತ್ತಿ ಇಡ್ತನ, ನೀ ನೋಡು. ಏನ ನಾ ತತ್ತಿ ಇಡ್ತೀನಿ, ಇಟ್ಟು ಬಿಡ್ತ ನೋಡ ನಾನು.
ಹಾ ರೀ. ಇಲ್ಲೇ ಆಮ್ಲೆಟ್ ಆಗಿತ್ತು, ಬ್ಯಾಡ್ರಿ.
ಸುಮೀರ ಏ ತತ್ತಿ ತಿಂತೀಯನಪ್ಪ?
ಆಮ್ಲೆಟ್ ಮಾಡ್ಕೊಡ್ರಿ ಅವಂಗ.
ಆಮ್ಲೆ ಆಮ್ಲೆಟ್ ಬೇಡ, ಹಸೆ ತತ್ತಿ ಕುಡಿ. ಲೇ ಸಂಧಿ ಅಂದ್ರೇನು?
ಹಾ ಸರ, ಸಂಧಿ ಅಂದ್ರೆ ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರ ಸಂಧಿ ಎನ್ನುವರು.
ಹಾ ಅದ್ರ ನೀವು ಹೇಳಿ.
ಎರಡು ಗೋಡೆಗಳ ಮಧ್ಯೆ ಹಂದಿ ಆದದರ ಸಂಧಿ ಎನ್ನುವರು.
ಎರಡು ಗೋಡೆಗಳ ಮಧ್ಯೆ ಹಂದಿ ಆದ ಬಂದ್ರೆ ಸಂಧಿ ಅನ್ನೋರು.
ಹಾ ರೀ.
ನೀ ಹೋದ್ರ <laughs> ನಾವ್ ಹೋದ್ರ
ಮಂದಿ ನೋಡಿ ಸರ, ಹಂದಿ ತಂದೆ ನೋಡಿ ಸರ.
ಯಾಕಲೇ ಕಿಸಮಂಗ್ರಿ?
ಹಾ ರೀ,
ನೀ ಹೋದ್ರ ಮಂದಿ, ನಾನು ಹೋದ್ರ ಹಂದಿ ತಂದಿ.
ಹಾ ರೀ ಸರ.
ಯಾಕ ಕಲರ್ ನೋಡಿ ಹೇಳಾಗತ್ತೋ, ಸೈಡ್ ನೋಡಿ ಹೇಳಾಗತ್ತು?
ಎರಡು ಹಂಗದ ಬಿಡ್ರಿ ಅವು.
ಬಾಳ ಹೊತ್ತಿನಿಂದ ಅವನಿಗೆ ಗೊತ್ತ.
ಸರ ನೀವು ಯಾರಿ? ನಮ್ ಗುರುಗಳು, ನಮ್ ಶಿಕ್ಷಕರಿ.
ಹೌದ್ಲೆ ಹೌದ್ಲೆ ಹೌದ್ ಹೌದ್ಲೆ.
ನಾಲ್ಕು ಮಂದಿ ಪಾಠ ಹೇಳಾರು, ಮೂರು ಬಿಟ್ಟಿದ್ದಾರು.
ಯಾಕಲೆ ಬಾಳ ಹೊತ್ತಿನಿಂದ ಎತ್ತಗರಕ ಮಾತಾಡ.
ಇಲ್ಲ ರೀ, ತಮ್ಮ ಮಾತಾಡೋದೈತಿ. ಹಾ ರೀ.
ಮೂರ್ ನಾಟಕ ಬರ್ದೆ ಅಂತಲ್ಲೇ.
ಏ ಮೂರ್ ನಾಟಕ ಬರ್ತೇನ್ರಿ ಸರ. ಭಾರಿ ಅಂದ್ರ ಭಾರಿ ಫೇಮಸ್ ರೀ.
ಯಾವ
ಒಂದೇ ನಾಟಕದ ಹೆಸರು ಸರ ನಿಗರ್ ನಿಂತ ಮುಂಗಲಿ.
ಯಾವ ನಾಟಕ?
ನಿಗರ್ ನಿಂತ ಮುಂಗಲಿ.
ನಾಟಕ ಅಂತದ?
ಹಾ, ಇದು ನಾಟಕ ರೀ ಸರ್. ಇದಕ್ಕಿನ್ನ ಇನ್ನೊಂದು ಬರ್ದೇನ್ರಿ.
ಅದ್ಯಾವ್ದಲೆ?
ಎರಡನೇ ನಾಟಕ ಭಾರಿ ಅಂದ್ರ ಭಾರಿ ಫೇಮಸ್ ಆಗೈತ್ರಿ.
ಯಾವ ನಾಟಕ ಅದು?
ಎರಡನೇ ನಾಟಕದ ಹೆಸರು ಜೋತ್ ಬಿದ್ದ ಹಾವು.
ಹ್ಮ್ ನಾಟಕ ಯಾವ್ದು?
ಜೋತ್ ಬಿದ್ದ ಹಾವು ಸರ್.
ಭಾರಿ ಬರ್ದಿಲ್ಲೇ.
ಇವು ಅಡಕಿನ ಇನ್ನೊಂದು ಬರ್ದೇನ್ರಿ.
ನಿಗ್ರಿ ನಿಂತ್ ಮುಂಗ್ಲಿ ಜ್ಯೋತಿ ಬಿದ್ದಾವು.
ಇವು ಅಡಕಿನ ಇನ್ನೊಂದು ಬರ್ದೇನ್ರಿ.
ಅದ್ಯಾವ್ದ?
ಮೂರನೇ ನಾಟಕ ಭಾರಿ ಅಂದ್ರ ಭಾರಿ ಫೇಮಸ್ ಆಗೈತ್ರಿ.
ಹೌದಾ?
ಕಿವಿಗೆ ಹೇಳ್ತೀನಿ ಬರ್ಲಿ. ಮೂರನೇ ನಾಟಕ ಹೆಸರು ನೀ ಯಾರಿಗ್ ಹುಟ್ಟಿ,
ಯಾವ್ದು? ನಾ ನಮ್ಮಪ್ಪ ಹುಟ್ಟಿನಿ, ನಮ್ಮಪ್ಪ ಹುಟ್ಟಿನಿ.
ನೀ ಯಾರಿಗ್ ಹುಟ್ಟಿ, ನೀ ಯಾರಿಗ್ ಹುಟ್ಟಿ?
ಏ ನಮ್ಮಪ್ಪ ಹುಟ್ಟಿ ನಮ್ಮ ಮಗನ.
ನಾನು ಮಿಂಡ್ರಿಗೆ ಹುಟ್ಟಿ ಹೊಣಪ್ಪ. ನಾವು ನಮ್ಮ ಅಪ್ಪಗ ಹುಟ್ಟಿವಿ. ನಾಟಕದ ಹೆಸರು ನೀ ಯಾರಿಗ್ ಹುಟ್ಟಿ?
ಏನ್ ಅರ್ಗಳಾಗೈತಿ ಅವಕ್ಕ? ಏ ಅರ್ಥ ಆಗಲ್ಲ. ಹೋಲ್ ಬಿಡ.
ಹಾ
ಸಾಂಗ್ ಆಡ್, ಸಾಂಗ್ ಹೋಲೆ ಸಾಯ್ಲಿ.
ಸಾಂಗಲ್ರ ಸರ.
ಹ್ಮ್
ನಾ ಭಕ್ತರ ಕಡೆ ಜಾನಪದ ಪಿಕ್ಚರ್.
ಯಾವ್ದ್ರ ಆಡ್ ಸಾಯಲ್ಲ, ಹೆಂಗ ಸಾಯಕತ್ತ ನೋಡಂಗ ಆಡ.
ಹಾ ಆಯ್ತು, ಫಸ್ಟ್ ಭಕ್ತರ ಕಡೆ ಹಾಕ್ ನೋಡ್ರಿ.
ಹಾ
ಗುರುವೆ ತಂದೆ, ಗುರುವೆ ತಾಯಿ, ಗುರುವೆ ಬಂಧು ದಾತರ, ಗುರುವೆ ಬಂಧು ದಯಾ ಸಿಂಧು, ಗುರುವೆ ದೈವದಾತರ.
ಏ ಭಾರಿ ಆಡ್ತಪ್ಪ. ಓಕೆ, ಜೋರಾಗಿ ಚಪ್ಪಾಳೆ ಬರಲಿ. ಅವೇನೇ ಮಾತಾಡಿ ತಮ್ಮ ಆಸೆಗೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ಎಲ್ಲ.
ಮಾವಿನಕಾಯಿ ತಿನ್ನೋ ಆಸೆ ಆಗೈತಿ, ಕಲ್ಮಿಕಾಯಿ ನೋಡಿ ಜೀವ ಬೇಡೈತಿ. ಉಪ್ಪಿನಕಾಯಿಗಳ ಮಾಡೇನ, ಅರಸಿನ ಪುಡಿ ಹಾಕಿ ಇಡತನ, ಉಪ್ಪಿನಕಾಯಿ ಹಾಕತನ, ವರ್ಷ ಪೂರ ತಿನ್ನತನ. ಹೌದು ಬೆಂಕಿ. ಗಿಣಿಯ ಹಂಗ ಗಿಡದಾಗ ಹತ್ತಿ ತಿಂದ ನೋಲೇನ, ಹಣ್ಣು ಕಾಯಿ ರುಚಿಯ ನೋಡಿ ಹೀರಿ ಬಿಡಲೇನ. ಆ ವಿನಯ. ಏ ಬ್ಯಾರೆಯ ಹುಡುಗ ತಿಂದ ಹೋದರ, ಕಾಯಿ ತಿಂದು ಕೊಟ್ಟ ಬಿಟ್ಟು ಓಡಿ ಹೋದರ. ಹಾ ಕಾಗಿ ನಿನ್ನ ಗಿಡದಾಗೆಷ್ಟ ಬಾರಿ ಮಾವಿನಕಾಯಿ, ಅಲ್ಲ ಬಗದ ಕೆಡವಾಲೇನ ನಿನ್ನ ಮೀಡಿಗಾಯಿ. ಸಿಟ್ಟು ಮಾಡಿ ನಾವಿಯಾಕ ತಗದಿ ನಿನ್ನ ಬಾಯಿ, ಸಿಟ್ಟು ಮಾಡಿ ನಾವಿಯಾಕ ತಗದಿ ಕಿಸಬಾಯಿ.
ಬರ್ಲಿ ಜೋರ ಚಪ್ಪಾಳೆ. ಹಾ, ಬರಬರಿ ಆತ.
Thank you.
ಈಗ ಮುಂದಿನ ಒಂದು ಅದ್ಭುತವಾದ ಗೀತೆ ನಮ್ಮ ತಂಡದ. ಏ ಅಣ್ಣ, ದಾರಿ ಬಿಡ್ರಿ, ಇಲ್ಲಿ ಬರಕ್ ಕಲಾವಿದ್ರಿ. ಡ್ಯಾನ್ಸರ್ ಡ್ಯಾನ್ಸರ್ ಏ.